ಹಿರಿಯರು ಹಾಕಿಕೊಟ್ಟ ಮಾರ್ಗದಲ್ಲಿ ನಡೆದಾಗ ಮಾತ್ರ ಆ ಸಂಘಗಳು ಬೆಳೆಯಲು ಸಾಧ್ಯ ಎಂದು ಕರ್ನಾಟಕ ರಾಜ್ಯ ಪತ್ರಕರ್ತರ ಕಾರ್ಯನಿರತ ಸಂಘದ ಸದಸ್ಯ ಹಾಗೂ ಜನಮಿತ್ರ ಪತ್ರಿಕೆ ಸಂಪಾದಕ HB Madan Gowda ತಿಳಿಸಿದರು. ಪತ್ರಕರ್ತರ ಭವನದಲ್ಲಿ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಹಾಗೂ ಮಾರ್ಗಪ್ರಭು ದಿನಪತ್ರಿಕೆ ಪ್ರಧಾನ ಸಂಪಾದಕ ಅನಂತ ಸುಬ್ಬರಾಯ 72ರ ಸಂಭ್ರಮದಲ್ಲಿ ಪಾಲ್ಗೊಂಡು ಪತ್ರಿಕಾ ಹಂಚುವ ವಿತರಕರಿಗೆ ಅಭಿನಂದಿಸಿ ಮಾತನಾಡಿದ ಅವರು, ಇಂದು ರಾಜ್ಯದಲ್ಲಿ ಬೇಲೂರು ತಾಲೂಕು ಕಾರ್ಯನಿರತ ಪತ್ರಕರ್ತರ ಸಂಘ ಇಷ್ಟು ಗಟ್ಟಿಯಾಗಿರಲು ಕಾರಣ ಈ ಹಿಂದೆ ಸಂಘದ ಹಿರಿಯರ ಮಾರ್ಗದರ್ಶನ ಕಾರಣವಾಗಿದೆ. ಹಲವಾರು ಹಿರಿಯರು ಸಂಘದ ಸಂಘಟನೆಯನ್ನು ಗಟ್ಟಿಗೊಳಿಸುವ ಮೂಲಕ ಭದ್ರ ಬುನಾದಿ ಹಾಕಿಕೊಟ್ಟಿದ್ದಾರೆ. ಅದರಂತೆ ಈಗಿನ ಪತ್ರಕರ್ತರು ಸಂಘದ ಅಭಿವೃದ್ಧಿಗೆ ಶ್ರಮಿಸಬೇಕೇ ಹೊರತು ತಮ್ಮ ಸ್ವಾರ್ಥಕ್ಕೆ ಸಂಘ ಬಲಿ ಕೊಡಬಾರದು. ಹಿಂದೆ ಮಾಧ್ಯಮ ಎನ್ನುವುದು ಸಂಕಷ್ಟದಲ್ಲಿದ್ದವರಿಗೆ ಹಾಗೂ ನ್ಯಾಯ ನೀತಿ ಧರ್ಮಕ್ಕೆ ಅಡಿಪಾಯ ಆಗಿತ್ತು. ಆದರೆ ಇತ್ತೀಚಿನ ದಿನಗಳಲ್ಲಿ ಅದು ಪತ್ರಿಕೋದ್ಯಮ ಆಗಿ ಉದ್ಯಮ ರೀತಿಯಲ್ಲಿ ಬೆಳೆಯುತ್ತಿದೆ. ಜಿಲ್ಲೆಯಲ್ಲಿ ಹಲವಾರು ಪತ್ರಿಕೆಗಳು ಇಂದು ಇದ್ದರೂ ಸಹ ಮಾರ್ಗಪ್ರಭಾ ಪತ್ರಿಕೆ ಸುಮಾರು 40 ವರ್ಷಗಳಿಂದ ನನ್ನನ್ನು ಸಹ ಸೇರಿದಂತೆ ಹಲವಾರು ಜನರಿಗೆ ಪತ್ರಿಕಾ ರಂಗ ಗುರುತಿಸುವ ಕೆಲಸ ಮಾಡಿದೆ. ಪತ್ರಿಕೆಗಳು ಹುಟ್ಟುವುದು ಸುಲಭ ಹಾಗೂ ಬೆಳೆಯುವುದು ತುಂಬಾ ಕಷ್ಟಕರ. ಆದರೂ ಜಿಲ್ಲೆಯಲ್ಲಿ ಇಷ್ಟು ಎತ್ತರಕ್ಕೆ ಬೆಳೆಯಲು ನನ್ನ ಗುರುಗಳಾದ ಸುಬ್ಬರಾಯರ ಆತ್ಮಬಲವೇ ಸಾಕ್ಷಿ. ಈಗಾಗಲೇ ಅವರು 72ರ ವಸಂತದಲ್ಲಿದ್ದರೂ ಸಹ ಸಂಘದ ಬಲವರ್ಧನೆಗೆ ಅವರ ಆಲೋಚನೆಗಳು ಇಂದಿಗೂ ನಮ್ಮೆಲ್ಲರಿಗೂ ಮಾರ್ಗದರ್ಶನವಾಗಿದೆ ಎಂದರು. ಯಾವುದೇ ಪತ್ರಕರ್ತ ತನ್ನ ಸ್ವಾರ್ಥ ಮನೋಭಾವ ಬಿಟ್ಟು ಪತ್ರಿಕೆ ಏಳಿಗೆಗೆ ಶ್ರಮಿಸುವ ಕೆಲಸ ಮಾಡಬೇಕು. ಇದು ಯಾರೇ ಪತ್ರಕರ್ತರಾಗಿದ್ದರೂ ಅವರಲ್ಲಿ ಅರ್ಧದಷ್ಟು ಒಬ್ಬ ವಿತರಕನಾಗಿ ಪತ್ರಿಕೆ ತಳಮಟ್ಟದಿಂದ ದುಡಿಯುವ ಕೆಲಸ ಮಾಡುತ್ತಾನೆ. ನಮ್ಮ ಮಾರ್ಗಪ್ರಭಾ ಪತ್ರಿಕೆ 80 ವರ್ಷ ತುಂಬಲು ಓದುಗರು ಹಾಗೂ ಇದರ ಹಿಂದೆ ದುಡಿದವರ ಶ್ರಮ ಕೂಡ ಇದೆ. ಈ ಪತ್ರಿಕೆ ಇದೇ ರೀತಿ ತನ್ನ ಪುತ್ರರು ಮುಂದುವರೆಸಿಕೊಂಡು ಹೋಗುತ್ತಾರೆ ಎಂದ ಅವರು, ನನ್ನ ಸಂಘದಿಂದ ಇಂದು ಅಭಿನಂದನೆ, ಎಲ್ಲರಿಗೂ ನಾನು ಚಿರಋಣಿ ಎಂದರು.
ಮಾರ್ಗಪ್ರಭ ಹೆಸರನ್ನ ಆ ಪತ್ರಿಕೆ ಮೂಲಕ ನಾವು ಏನು ಅವತ್ತು ನಮಗೆ ಅವಕಾಶವನ್ನು ಕೊಟ್ಟರು ಸುಬ್ರಾಯರು ಕರೆದು, ಅಂದರೆ ವರದಿಗಾರರು ಬೇಕಾಗಿದ್ದಾರೆ ಅಂತ ಹಾಕಿದರು. ಸಕಲೇಶ್ಪುರದಿಂದ ನಾನು ಅವತ್ತು ಸುಬ್ರಾಯರಿಗೆ ಒಂದು ಭೇಟಿ ಮಾಡಿದ್ದೆ, ವರದಿಗಾರಿಕೆ ನಾನು ಮಾಡ್ತೀನಿ ಅಂತೇಳಿ. ಆ ಸಂದರ್ಭದಲ್ಲಿ.
ಹೊಡೆದು ಅವನ ಕೈ ಮುರಿದೋಯ್ತು. ಅವಾಗ ನಾಗರಾಜ ಅಂತ ನನ್ನ ತಮ್ಮ ಇದ್ದ, ಅವನು ಕೂಡ ವಾಹನ ಚಾಲಕನಾಗಿದ್ದ. ಅವನ ನೇತೃತ್ವದಲ್ಲಿ ಲಾರಿ ಡ್ರೈವರ್ ಕಂಡಕ್ಟರ್ಸ್ ಬೇಲೂರಿನಲ್ಲಿ ಮೆರವಣಿಗೆ ಮಾಡಿದರು. ಪತ್ರಿಕೆಯ ಮೊದಲನೇ ಸಂಚಿಕೆಯಲ್ಲಿ ಜಯರಾಮಯ್ಯ ಕೂಡ ಕೂತಿದ್ರು ಪುರಸಭೆಯ ಒಳಗಡೆ ವಿತ್ತು.
ಕಂಪೋಸರ್ಗಳಾಗಿರ್ಬೋದು, ಪ್ರಿಂಟರ್ಗಳಾಗಿ ಮತ್ತು ಹಂಚಿಕೆ ಮಾಡುವಂಥ ಇರ್ಬೋದು, ಹಲವಾರು ಜನ, ನೂರಾರು ಜನ ನಮ್ಮ ಪತ್ರಿಕೆ ಅಡಿಯಲ್ಲಿ ಇವತ್ತು ಕೆಲಸವನ್ನು ಮಾಡಿ ಇವತ್ತು ಈ ಪತ್ರಿಕೋದ್ಯಮದಲ್ಲಿ ಇವತ್ತು ಕೂಡ ಅವರ ಕಾರ್ಯಚಟುವಟಿಕೆಯಲ್ಲಿ ತೊಡಗಿದ್ದಾರೆ. ಆದರೆ ನಾವು ಒಂದು 4ರಿಂದ 5 ಜನನ ಗುರುತಿಸಿ ಇವತ್ತು ಸಾಂಕೇತಿಕವಾಗಿ ಅವರಿಗೆ ಗೌರವ ಸಲ್ಲಿಸುವನ್ನ ಕೆಲಸವನ್ನು ಮಾಡ್ತಾ ಇದ್ದೇವೆ.
ಪೈಕಿ ಇವತ್ತು ನಾವು ಐದು ಜನ ನಮ್ಮ.
ಈ ವೇಳೆ ಪತ್ರಿಕೆ ಹಂಚುವ ವಿದ್ಯಾರ್ಥಿಗಳಿಗೆ ಹಾಗೂ ಪತ್ರಿಕೆಯಲ್ಲಿ ದುಡಿದಂತವರಿಗೆ ತೋಚ ಕುಟುಂಬ ವರ್ಗದವರಿಂದ ಅಭಿನಂದಿಸಲಾಯಿತು. ಈ ಸಂದರ್ಭದಲ್ಲಿ ಸಂಘದ ಅಧ್ಯಕ್ಷ ರಘುನಾಥ್, ಕಾರ್ಯದರ್ಶಿ ಬಿಬಿ ಶಿವರಾಜ್, ಸಂಘದ ಮಾಜಿ ಅಧ್ಯಕ್ಷ ಶಿವಮೂರ್ತಿ, ಜಿಲ್ಲಾ ಉಪಾಧ್ಯಕ್ಷ ಡಿಬಿ ಮೋಹನ್ ಕುಮಾರ್, ಮಾಜಿ ಅಧ್ಯಕ್ಷರಾದ ಅನಂತು, ತಾರಾನಾಥ್, ರಾಘವೇಂದ್ರ ಹೊಳ್ಳ, ಹೆಬ್ಬಾಳು ಹಾಲಪ್ಪ, ಮಂಜುನಾಥ್ ಶೆಟ್ಟಿ, ಶ್ರೀನಿಧಿ, ಮಾಜಿ ಪ್ರಧಾನ ಕಾರ್ಯದರ್ಶಿ ವೆಂಕಟೇಶ್ ಸೇರಿದಂತೆ ಇತರರು ಹಾಜರಿದ್ದರು. ಕಲಾವಿದ ಚಂದನ್ ಅವರಿಂದ ಸುಮಧುರ ಗಾಯನ ಏರ್ಪಡಿಸಲಾಗಿತ್ತು. Ganesh, TV 46 news Kannada, Belur.
You are watching TV 46 News Kannada.